ಶಾಂತತೆಯಿಂದ ಬಕ್ರೀದ್ ಹಬ್ಬ ಆಚರಿಸಿ ಡಿವೈಎಸ್ಪಿ ಡಾಕ್ಟರ್ ವೀರಯ್ಯ ಹಿರೇಮಠ್. ಹೌದು, ಬೈಲಹೊಂಗಲ ಪಟ್ಟಣದಲ್ಲಿ ಹಿಂದೂ ಮುಸ್ಲಿಂ ಬಾಂಧವರು ಶಾಂತಿ ಸೌಹಾರ್ದತೆಯಿಂದ ಬಕ್ರೀದ್ ಹಬ್ಬವನ್ನು ಆಚರಿಸಬೇಕೆಂದು ಡಿವೈಎಸ್ಪಿ ಡಾಕ್ಟರ್ ವೀರಯ್ಯ ಹಿರೇಮಠ ಹೇಳಿದರು. ಪಟ್ಟಣದಲ್ಲಿ ಶನಿವಾರ ರೂಟ್ ಮಾರ್ಚ್ ನಡೆಸಿ ನಂತರ ಮಾತನಾಡಿದ ಅವರು, ಬೈಲಹೊಂಗಲ ನಾಡು ಶಾಂತಿ ಸೌಹಾರ್ದತೆಗೆ ಹೆಸರುವಾಸಿಯಾಗಿದೆ. ಹಿರಿಯರು ಹಾಕಿರುವ ಮಾರ್ಗದರ್ಶನದಲ್ಲಿಯೇ ಮುಂದುವರಿಸಿಕೊಂಡು ಹೋಗುವುದು ಪ್ರತಿಯೊಬ್ಬರ ಕರ್ತವ್ಯವಾಗಿದೆ. ಧಾರ್ಮಿಕ ಹಬ್ಬಗಳಲ್ಲಿ ಯಾವುದೇ ಗದ್ದಲ ಗಲಾಟೆ ನಡೆಸುವವರ ಮೇಲೆ ಸಂಪೂರ್ಣ ನಿಗಾ ಇಡಲಾಗಿದ್ದು, ಅಂತಹವರ ಮೇಲೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಳುತ್ತೇವೆ ಎಂದು ಎಚ್ಚರಿಸಿದರು. ಜೂನ್ ಏಳರಂದು ನಡೆಯಲಿರುವ ಬಕ್ರೀದ್ ಹಬ್ಬವನ್ನು ಮುಸ್ಲಿಂ ಬಾಂಧವರು ಸಂಭ್ರಮ ಸಡಗರದಿಂದ ಆಚರಿಸುತ್ತಿದ್ದು, ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಹೆಚ್ಚಿನ ಪೊಲೀಸ್ ಬಂದೋಬಸ್ತ್ ಒದಗಿಸಲಾಗುವುದು. ಇದೇ ಇದೇ ವೇಳೆ ಪಟ್ಟಣದ ಸಂಗೊಳ್ಳಿ ರಾಯಣ್ಣ ವೃತ್ತದಿಂದ ಡಿವೈಎಸ್ಪಿ ಡಾಕ್ಟರ್ ವೀರಯ್ಯ ಹಿರೇಮಠ ಅವರ ನೇತೃತ್ವದಲ್ಲಿ ಸಿಪಿಐ ಪ್ರಮೋದ್ ಯಲಿಗಾರ್, ಪಿಎಸ್ಐಗಳಾದ ಗುರುರಾಜ್ ಕಲಬುರ್ಗಿ, ಎಂಎ ವಾಲಿಕಾರ್, ಎಫ್ವೈ ಮಲ್ಲೂರ್ ಹಾಗೂ ಎಎಸ್ಐಗಳು, ಪೊಲೀಸ್ ಸಿಬ್ಬಂದಿ ಪ್ರಮುಖ ಬೀದಿಗಳಲ್ಲಿ ಪಥಸಂಚಲನ ಮಾಡಿ ಸಾರ್ವಜನಿಕರಿಗೆ ಜಾಗೃತಿ ಮೂಡಿಸಿದರು.
ಆ, ನಾನು ಡಾಕ್ಟರ್ ವೀರಯ್ಯ ಹಿರೇಮಠ, ಡಿವೈಎಸ್ಪಿ Bailhongal ಮಾತಾಡ್ತಿದ್ದೀನಿ. ಈಗ ಮುಂಬರುವ ಬಕ್ರೀದ್ ಹಬ್ಬದ ಆ, ಸಂಬಂಧವಾಗಿ ಒಂದೆರಡು ಮಾತುಗಳನ್ನ ಹೇಳಿಕ್ಕೆ ಇಚ್ಛೆ ಪಡ್ತೀನಿ. ಈಗ ಬಕ್ರೀದ್ ಹಬ್ಬ ಬರುತ್ತೆ. ಮುಸ್ಲಿಂ ಬಾಂಧವರು ಈ ಬಕ್ರೀದ್ ಹಬ್ಬವನ್ನು ವಿಜೃಂಭಣೆಯನ್ನು ಆಚ- ಆಚರಿಸ್ತಾರೆ. ಸೊ ಈ ಸಂದರ್ಭದಲ್ಲಿ ಯಾವುದೇ ರೀತಿಯ ಆ, ಕೋಮು ಸೌಹಾರ್ದತೆಯನ್ನು ಹಾಳು ಮಾಡ್ತಕ್ಕಂಥ ವಿಷಯಗಳಿಗೆ ನಾವು ಆಸ್ಪದ ಪಡುವುದಿಲ್ಲ, ಆಸ್ಪದ ಕೊಡುವುದಿಲ್ಲ. ಅದಾಗಿ ಆ, ಇದರ ಇದರ ಒಂದು ನಿಟ್ಟಿನಲ್ಲಿ ನಮ್ಮ ಪೊಲೀಸ್ ನಿರೀಕ್ಷಕರು ಬೈಲಹೊಂಗಲರವರು ಹಾಗೂ ಕಿತ್ತೂರು ಆ, ವೃತ್ತ ನಿರೀಕ್ಷಕರು ಪಿ ಎಸ್ I ರವರು ಎಲ್ಲ ಸೇರಿ ಒಂದು ಪೀಸ್ ಕಮಿಟಿ ಮೀಟಿಂಗ್ ಕೂಡ ಮಾಡಿದ್ದಾರೆ. ಸೊ ಇದರ ಪ್ರಕಾರ ಆ, ಎಲ್ಲರೂ ತಮ್ಮ ಸಹಕಾರವನ್ನು ನೀಡಬೇಕಾಗಿ ವಿನಂತಿ. ಇದರ ಒಟ್ಟಿಗೆ ನಾವು ಏನ್ ಮಾಡ್ತಾ ಇದೀವಿ, ಈಗ ರೂಟ್ ಮಾರ್ಚ್ ಕೂಡ ನಾವು ಮಾಡ್ತಾ ಇದೀವಿ. ರೂಟ್ ಮಾರ್ಚ್ ಅಲ್ಲಿ ಏನು ವಿಶೇಷತೆ ಅಂತಂದ್ರೆ, ನಮ್ಮ ಎಲ್ಲ ಅಧಿಕಾರಿ ಸಿಬ್ಬಂದಿಗಳು ಒಟ್ಟು ನೀಡಿ ಒಟ್ಟುಗೂಡಿ ಆ, ಈ ನಮ್ಮ ಬೈಲಹೊಂಗಲ ಪಟ್ಟಣದಲ್ಲಿ ಆ ಕಾಲ್ನಡಿಗೆ ಮುಖಾಂತರ ನಾವು ತಿರುಗಾಡಿ ಜನರಿಗೆ ಒಂದು ಅವೇರ್ನೆಸ್ ಮೂಡಿಸ್ತಾ ಇದೀವಿ. ಇದ್ರ ಜೊತೆಗೆ ಮಹಿಳೆ ಮತ್ತು ಮಕ್ಕಳ ಸುರಕ್ಷತೆಗೆ ಇದು ಒಂದು ಅಡಿಪಾಯ ಆಗ್ತದೆ. ಯಾಕಂತಂದ್ರೆ ಯಾರಾದರೂ ಆಂಟಿ ಸೋಷಿಯಲ್ ಎಲಿಮೆಂಟ್ಸ್ ಅಲ್ಲಿರೋದು, ಮಹಿಳೆಯರಿಗೆ ಮತ್ತು ಆ ಹೆಣ್ಮಕ್ಳಿಗೆ ಚುಡಾಯಿಸೋದು, ತೊಂದರೆ ಕೊಡೋದು, ಅಥವಾ ಈ ಟ್ರಾಫಿಕ್ ರೂಲ್ಸ್ನ ವೈಲೇಷನ್ ಮಾಡೋರು ಅಂತರ್ಗಿದ್ರೆ ಇದೊಂದು ಭಯ ಹುಟ್ಟುತ್ತದೆ. ಅದಾದ್ಮೇಲೆ ವಿಸಿಬಲ್ ಪೊಲೀಸಿಂಗ್ಗೆ ಇದು ಒಂದು ಸಹಕಾರಿ ಆಗ್ತದೆ. ವಿಸಿಬಲ್ ಪೊಲೀಸಿಂಗ್ ಅಂತಂದ್ರೆ ನಾವು ಪೊಲೀಸ್ ಸ್ಟೇಷನ್ ಕುಂತು ಕೆಲಸ ಮಾಡೋದ್ರ ಜೊತೆಗೆ ಪಬ್ಲಿಕ್ ಅಲ್ಲಿ ನಾವು ಬರೋದ್ರಿಂದ ಜನರಿಗೆ ನಾವು ಒಂದು ಒಂಥರವಾದಂತ ಆ ಭಯದ ವಾತಾವರಣ ದೂರವಾಗಿ ಆ ಒಂದು ಒಳ್ಳೆಯ ವಾತಾವರಣ ಇದಕ್ಕೆ ಆ, ಸಹಕಾರಿ ಆಗ್ತದೆ ಅಂತ ನನ್ನ ಭಾವನೆ. ಆ, ಆದ್ದರಿಂದ ಮುಂಬರುವ ದಿನಗಳಲ್ಲಿ ಏನು ಬರ್ತಕ್ಕಂಥ ಬಕ್ರೀದ್ ಹಬ್ಬ ಇದೆ, ಇದನ್ನ ಒಳ್ಳೆ ರೀತಿಯಿಂದ ನಡೆಸ್ಕೊಂಡು ಹೋಗ್ಲಿ. ಯಾವುದೇ ರೀತಿಯ ಆ ಗಲಭೆಗಳಿಗೆ ಅವಕಾಶ ಮಾಡಿಕೊಡ್ಬೇಡಿ ಅಂತ ನಾನು ಕೇಳ್ಕೊತಿದ್ದೀನಿ. ಧನ್ಯವಾದಗಳು.